ಒಮ್ಮೆ ಸಾಹುಕಾರ ತನ್ನದೊಂದು ಕೆಲಸಕ್ಕೋಸ್ಕರ ಅಂತ ಹೇಳಿ ಮನೆಯ ಕೆಲಸದವನನ್ನ ಕರ್ಕೊಂಡು ಹೊರಟಿರ್ತಾನೆ. ಹೋಗುವ ದಾರಿಯಲ್ಲಿ ಪ್ರತಿ ವಾರ ಕೆಲಸದವನು ಭೇಟಿ ಕೊಡ್ತಿದ್ದಂತಹ ದೇವಸ್ಥಾನ ಅಲ್ಲಿರುತ್ತೆ. ಹಾಗಾಗಿ ಈತ ಸಾಹುಕಾರನ ಬಳಿ ರಿಕ್ವೆಸ್ಟ್ ಮಾಡ್ಕೊಂತಾನೆ, ಸ್ವಾಮಿ ನಾನ್ ಪ್ರತಿ ವಾರ ಮರೀದೆ ಈ ದೇವಸ್ಥಾನಕ್ಕೆ ಹೋಗ್ ಬರ್ತಾ ಇದ್ದೆ, ಒಂದ್ ಐದ್ ನಿಮಿಷ ನೀವು ಗಾಡಿನ ನಿಲ್ಸಿದ್ರೆ ನಾನ್ ಹೋಗಿ ದೇವರಿಗೆ ಒಂದು ನಮಸ್ಕಾರವನ್ನ ಹಾಕಿ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸಾಹುಕಾರ ತುಂಬಾ ಬೈತಾನೆ, ಅದೆಲ್ಲ ಆಗೋದಿಲ್ಲ, ದೇವಸ್ಥಾನಕ್ಕೆ ವಾರದಲ್ಲಿ ಒಂದಿನ ಹೋಗಿಲ್ಲ ಅಂದ್ರೆ ಏನು ಆಗೋದಿಲ್ಲ, ಮುಂದಿನ ವಾರ ಹೋಗು ಅಂತ ಹೇಳ್ತಾನೆ. ಆದ್ರೆ ಈ ಕೆಲಸದವನು ಯಾವ ವಿಷಯದಲ್ಲಿ ರಾಜಿ ಮಾಡ್ಕೊಂಡ್ರು ದೇವಸ್ಥಾನಕ್ಕೆ ಹೋಗೋ ವಿಷಯದಲ್ಲಿ ರಾಜಿ ಮಾಡ್ಕೋತಾ ಇರ್ಲಿಲ್ಲ. ಇಲ್ಲ ಸಾಹುಕಾರೆ, ಐದೇ ನಿಮಿಷ ಸಮಯ ಕೊಡಿ ನನಗೆ, ಹೀಗ್ ಹೋಗಿ ಹಾಗ್ ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯ್ತು, ನೀನೇನೋ ನನ್ ಮಾತು ಕೇಳೋ ತರ ಇಲ್ಲ, ನಾನಂತೂ ದೇವ್ರನ್ನ ನಂಬಲ್ಲ, ನಿನ್ನ ನಂಬಿಕೆ ಏನಾದ್ರೂ ಮಾಡ್ಕೋ, ನೀನ್ ಎಷ್ಟು ಪೂಜೆ ಮಾಡಿದ್ರು ಅಷ್ಟೇ, ಪುನಸ್ಕಾರ ಮಾಡಿದ್ರು ಅಷ್ಟೇ, ನಿನ್ನ ಪರಿಸ್ಥಿತಿ ಹೀಗೆ ಇರುತ್ತೆ ಅಂತ ಬೈದು ಆ ಕೆಲಸದವನಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಪ್ಪಿಗೆಯನ್ನ ಸೂಚಿಸ್ತಾನೆ. ಹೇಗಿದ್ರು ಈ ಕೆಲಸದವನು ದೇವಸ್ಥಾನಕ್ಕೆ ಹೋಗ್ ಬರೋದಕ್ಕೆ ಐದ್ ನಿಮಿಷ ಆಗತ್ತೆ, ಸುಮ್ನೆ ಯಾಕೆ ವೃಥಾ ಸಮಯ ಹಾಳ್ ಮಾಡೋದು, ಇಲ್ಲೇ ಸ್ವಲ್ಪ ಓಡಾಡ್ಕೊಂಡು ಒಳ್ಳೆ ಗಾಳಿಯನ್ನ ತಗೊಳ್ಳೋಣ ಅಂತ ಹೇಳಿ ಆ ಸಾಹುಕಾರ ತನ್ನ ಕಾರಿನಿಂದ ಕೆಳಗೆ ಇಳಿತಾ ಇದ್ದ ಹಾಗೇನೆ ಅವನಿಗೆ ದಾರಿ ಮೇಲೆ ಒಂದು ಚಿನ್ನದ ನಾಣ್ಯ ಕಾಣಿಸುತ್ತೆ. ಕೂಡ್ಲೆ ಆ ಚಿನ್ನದ ನಾಣ್ಯವನ್ನ ತಗೊಳ್ತಾನೆ. ಅರೆ, ನನ್ನ ಅದೃಷ್ಟ ನೋಡು ಎಷ್ಟು ಚೆನ್ನಾಗಿದೆ, ನಾನೇನು ಕೆಲ್ಸನೇ ಮಾಡ್ಲಿಲ್ಲ, ನಾನೇನು ಶ್ರಮ ಪಡ್ಲಿಲ್ಲ, ನಾನಿರೋ ಜಾಗಕ್ಕೆ ಒಂದು ಚಿನ್ನದ ನಾಣ್ಯ ಬಂದ್ ಬಿದ್ದಿದೆ, ಈಗ ಈ ಚಿನ್ನದ ನಾಣ್ಯ ನನ್ನದು ಅಂತ ತುಂಬಾ ಸಂತೋಷವಾಗಿ ಇರ್ತಾನೆ. ಈ ಕೆಲಸದವನು ದೇವಸ್ಥಾನಕ್ಕೆ ಹೋಗಿರ್ತಾನಲ್ಲ, ಹೋಗಿ ದೇವರಿಗೆ ಕೈ ಮುಗಿದು ಇನ್ನೇನು ಸಾಹುಕಾರ ಇರುವಂತ ಕಾರಿನ ಬಳಿ ಬರ್ಬೇಕು, ಅವನಿಗೆ ಕಾಲಿಗೆ ಒಂದು ಮುಳ್ಳು ಚುಚ್ಕೊಳ್ಳುತ್ತೆ. ತುಂಬಾ ನೋವಾಗುತ್ತೆ, ತುಂಬಾ ಕಷ್ಟಪಟ್ಟು ಆ ಮುಳ್ಳನ್ನ ತೆಗಿತಾನೆ, ಕಾಲಲ್ಲಿ ರಕ್ತ ಬರ್ತಾ ಇರುತ್ತೆ. ಬರ್ತಾನೆ ಸಾಹುಕಾರನ ಬಳಿ. ಇದನ್ನೆಲ್ಲ ಕೂಡ ಸಾಹುಕಾರ ದೂರದಿಂದ ನೋಡ್ತಾ ಇರ್ತಾನೆ. ಆ ಕೆಲಸದವನು ಇವನ ಬಳಿ ಬರ್ತಾ ಇದ್ದ ಹಾಗೆ ಅಣಕಿಸೋದಕ್ಕೆ ಶುರು ಮಾಡ್ತಾನೆ. ಏನಯ್ಯ, ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದ್ ಬರ್ತೀನಿ ಅಂತ ಹೇಳಿ ಹೋಗಿದ್ದೆ, ನಿನ್ನ ಪರಿಸ್ಥಿತಿ ನೋಡು, ಕಾಲಿಗೆ ಮುಳ್ಳು ಚುಚ್ಕೊಂಡು ರಕ್ತ ಬರ್ಸ್ಕೊಂಡಿದ್ಯಾ. ಅಂದ್ರೆ ನಾನ್ ನೋಡು ದೇವ್ರಿಗೆ ನಮಸ್ಕಾರ ಮಾಡ್ಲಿಲ್ಲ, ಏನೂ ಮಾಡ್ಲಿಲ್ಲ, ನಾನು ಬಂದು ನಿಲ್ತಿದ್ದಾಗೆ ನನ್ನ ಕೈಗೊಂದು ಚಿನ್ನದ ನಾಣ್ಯ ಸಿಕ್ಕಿದೆ, ನನ್ನ ಅದೃಷ್ಟ ಹೇಗಿದೆ ನೋಡು, ನಿನ್ ಹಣೆ ಬರ ಹೇಗಿದೆ ನೋಡು ಅಂತ ಹೇಳಿ ಇಬ್ರು ಅಲ್ಲಿಂದ ಹೊರಡ್ತಾರೆ.